ರಕ್ಷಣೆ ನಮ್ಮೆಲ್ಲರ ಹೊಣೆ. ನವೆಂಬರ್ 26 ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ ಬಹುಜನ ಹೋರಾಟ ಸಮಿತಿ ತಾಲೂಕು ಘಟಕ ಜೇವರ್ಗಿ ಹಾಗೂ ಗ್ರಾಮ ಘಟಕ ಕೋಳ್ಕೂರ್ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಒಂದು ವಿಚಾರ ಸಂಕಿರಣ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ಸಂಗಾನಂದ್ ಬಂತೇಜಿ ಸಿದ್ಧಾರ್ಥ ಬುದ್ಧವಿಹಾರ್ ಕಲಬುರಗಿ ಅವರೇ, ಮತ್ತೋರ್ವ ಶ್ರೀಗಳು ಆಗಿರುವ ಶ್ರೀ ಸಿದ್ಧಬಸವ ಕಬೀರ ಮಹಾಸ್ವಾಮಿಗಳು, ಜಗದ್ಗುರು ಮರುಳಶಂಕರ ದೇವರ ಗುರುಪೀಠ ಚಿಗರಳ್ಳಿ ಅವರೇ, ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಜೇವರ್ಗಿ ತಾಲೂಕಿನ ಮಾಜಿ ಜನಪ್ರಿಯ ಶಾಸಕರಾಗಿರುವ ನಮ್ಮೆಲ್ಲರ ನಾಯಕರಾಗಿರುವ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಗೋಡ್ರವರೇ, ಅದೇ ರೀತಿಯಾಗಿ ವೇದಿಕೆಯಲ್ಲಿ ಸಭೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಲಕ್ಷ್ಮಣ ಎಸ್ ಕೋರಿ ಅವರೇ, ವೀರಶೈವ ಸಮಾಜದ ರಾಜ್ಯ ಮುಖಂಡರಾಗಿರುವಂಥ ರಾಜಶೇಖರ್ ಸೀರಿ ಅವರೇ, ಡಾಕ್ಟರ್ ಅಜಯ್ ಸಿಂಗ್ ಅವರ ಅನುಪಸ್ಥಿತಿಯಲ್ಲಿ ಆಗಮಿಸಿರುವಂತ ಮಾನ್ಯರೇ, ಅದೇ ರೀತಿಯಾಗಿ ದಲಿತ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಹಿರಿಯರಾಗಿರುವಂತಹ ಚಂದ್ರಶೇಖರ್ ಅಣ್ಣ ಹರ್ನಾಡ್ರವರೇ, ಕೇದಾರ್ಲಿಂಗ ಹಿರೇಮಠರವರ ಸುಪುತ್ರರಾಗಿರುವಂತಹ ವಿಜಯಕುಮಾರ್ ಹಿರೇಮಠರವರೇ, ಅದೇ ರೀತಿಯಾಗಿ ಉಪನ್ಯಾಸವನ್ನು ನೀಡಲು ಆಗಮಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ಸ್ಫೂರ್ತಿದಾಯಕರಾಗಿರ್ತಕ್ಕಂಥ ನಿಜಲಿಂಗ್ ದೊಡ್ಡಮನಿ ಸಾಹೇಬ್ರೆ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಿರುವಂತಹ ಬಸವ ಕೇಂದ್ರದ ತಾಲೂಕು ಅಧ್ಯಕ್ಷರು, ಬಸವಣ್ಣನ ಅನುಯಾಯಿಗಳಾಗಿರ್ತಕ್ಕಂಥ ಶರಣಬಸವ ಕಲ್ಲಾ ಸಾಹೇಬ್ರೆ, ಅದೇ ರೀತಿಯಾಗಿ ಶ್ರೀ ಸಿದ್ದಬಸವೇಶ್ವರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಊರಿನ ಮುಖಂಡರಾಗಿರ್ತಕ್ಕಂಥ ನೀಲಕಂಠಗೌಡ ಮಾಲಿ ಪಾಟೀಲ್ ರವರೇ, ವೇದಿಕೆ ಮೇಲೆ ದಲಿತ ಹಿರಿಯ ಮುಖಂಡರಾಗಿರ್ತಕ್ಕಂಥ ಬಸಣ್ಣ ಸರ್ಕಾರ ಅವರೇ, ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರಾಗಿರುವಂತಹ ಬಸವರಾಜಗೌಡ ಪೇಟ್ ಪಾಟೀಲ್ ರವರೇ ಮತ್ತು ದಲಿತ ಚಳವಳಿಯ ರೂವಾರಿಗಳು, ದಲಿತ ಚಳವಳಿಯನ್ನ ನಮ್ಮ ತಾಲೂಕಿನಲ್ಲಿ ಹಳ್ಳಿಗಳಿಗೆ ಸಲ್ಲಿಸಿದಂತ ಹಿರಿಯ ಮುಖಂಡರಾಗಿರ್ತಕ್ಕಂಥ ಪುಡ್ಲಿ ಗಾಯಕ್ವಾಡ್ ಸಾಹೇಬ್ರೆ ಮತ್ತು ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಮುಖಂಡರಾಗಿರ್ತಕ್ಕಂಥ ಯಲವಾಡ್ ಸಾಹೇಬ್ರೆ, ಮಹಾದೇವ್ ಕೋಳ್ಕೂರ್ ಅವರೇ, ನಮ್ಮ ಬಹುಜನ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜ ವಿಜಯಕಾಂತ್ ಎಂ ರಾಗಿ ಅವರೇ, ರವಿ ಆರ್ ಕೋರಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳೇ, ಇಂದಿರಾ ಗಾಂಧಿ ವಸತಿ ಶಾಲೆಯ ಮುಖ್ಯ ಗುರುಗಳೇ, ಎಲ್ಲ ಪ್ರಗತಿಪರ ವಿಚಾರವಂತರೇ ಹಾಗೂ ವಿದ್ಯಾರ್ಥಿಗಳೇ, ಮಾಧ್ಯಮದ ಸ್ನೇಹಿತರೇ, ಇವತ್ತಿನ ದಿವಸ ಬಹುಜನ ಹೋರಾಟ ಸಮಿತಿ ಒಂದು ಸಂಘಟನೆಯಿಂದ ನವೆಂಬರ್ 26ರಂದು ಏನು ನಮ್ಮ ದೇಶದಲ್ಲಿ ಸ್ವತಂತ್ರ ಇರಲಾರ್ದಂತ ಒಂದು ಸಂದರ್ಭದಲ್ಲಿ, ನಾವು ತುಳಿತಕ್ಕೊಳತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು 200 ವರ್ಷಗಳ ಕಾಲ ನಮ್ಮ ಭಾರತ ದೇಶವನ್ನ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು, ಹೋರಾಟಗಾರರು ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ 1947 ಆಗಸ್ಟ್ 15ರಂದು ಏನು ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮಗೆ ನಮ್ಮ ದೇಶವನ್ನ ಯಾವ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗ್ಬೇಕು, ನಮಗೆ ಯಾವ ರೀತಿಯ ನಿಯಮಗಳಿರಬೇಕು ಅಂತಕ್ಕಂಥ ಒಂದು ಸಂವಿಧಾನದ ಅವಶ್ಯಕತೆ ಇರ್ತದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಸಂವಿಧಾನವನ್ನ ಯಾರಿಗೆ ಕೊಡಬೇಕು, ಯಾರಿಗೆ ಕೊಟ್ಟರೆ ಈ ಭಾರತದ ಸಂವಿಧಾನವನ್ನ ಸೂಕ್ತವಾಗಿ ಬರೀತಾರೆ ಅಂತಕ್ಕಂಥ ಒಂದು ವಿಚಾರವನ್ನ ನಡೆದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಡಾಕ್ಟರ್ BR Ambedkar ಅವರ ಒಂದು ಕರಡು ಸಮಿತಿಯ ಅಧ್ಯಕ್ಷರನ್ನ ನೇಮಕ ಮಾಡಿ ಒಂದು 7 ಜನ ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥ ಒಂದು ತಂಡವನ್ನ ರಚನೆ ಮಾಡಿ ಈ ಸಂವಿಧಾನವನ್ನು ರಚನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಬಂಧುಗಳೇ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಆ ತಂಡದಲ್ಲಿರ್ತಕ್ಕಂಥ ಸದಸ್ಯರು ಒಬ್ಬರು ಅನಾರೋಗ್ಯದಿಂದ ಆ ಸಂವಿಧಾನ ರಚನೆಯಿಂದ ದೂರ ಉಳಿದ್ರೆ, ಇನ್ನೊಬ್ರು ಅವರ ವೈಯಕ್ತಿಕ ಕೆಲಸಗಳಿಗಾಗಿ ದೂರ ಉಳಿತಾರೆ ಮತ್ತು ಬೇರೆ ಒಬ್ರು ಅವರವರ ಒಂದು ಅನಾರೋಗ್ಯದಿಂದ ಒಬ್ರು ಸಾವನ್ನಪ್ಪುತ್ತಾರೆ. ಈ ರೀತಿಯಾಗಿ ಎಲ್ಲರೂ ಕೂಡ ತಮ್ಮ ಜವಾಬ್ದಾರಿಯಿಂದ ಹಿಂದೆ ಸರಿದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ರೀತಿಯ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ತಮ್ಮ ಒಂದು ಶ್ರಮವನ್ನು ಹಾಕಿ ಅವರು 2 ವರ್ಷ 11 ತಿಂಗಳು 18 ದಿವಸಗಳಲ್ಲಿ ಒಂದು ಸಂವಿಧಾನವನ್ನು ರಚನೆ ಮಾಡಿ ನಮ್ಮ ಸಂಸತ್ಗೆ ಮತ್ತು ರಾಷ್ಟ್ರಪತಿಗಳಿಗೆ ಈ ಒಂದು ಸಂವಿಧಾನವನ್ನು ಒಪ್ಪಿಸ್ತಾರೆ. ಅದರಿಂದ ಆ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರೂ ಕೂಡ ಇವತ್ತು ಒಳ್ಳೆ ಜೀವನವನ್ನು ಮಾಡ್ತಾ ಇದ್ದೇವೆ. ನಮಗೆ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇವೆ, ಒಳ್ಳೆ ಒಳ್ಳೆ ಮೀಸಲಾತಿಗಳು ಆ ಸಂವಿಧಾನದಿಂದ ನಾವೆಲ್ಲರೂ ಕೂಡ ಇವತ್ತು ಪಡಿತಾ ಇದ್ದೇವೆ.
ಇವತ್ತು ಸಂವಿಧಾನದ ಬಗ್ಗೆ ಉಪನ್ಯಾಸ ನೀಡಲಿಕ್ಕೆ ನಮ್ಮ ನಿಜಲಿಂಗ ದೊಡ್ಡಮನಿ ಸಾಹೇಬರು ಆಗಮಿಸಿದ್ದಾರೆ ಮತ್ತು ನಮ್ಮ ಶ್ರೀಗಳು ಕೂಡ ಇದ್ದಾರೆ. ನಾನೇನು ಹೆಚ್ಚಿಗೆ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಬಹಳ ಕಷ್ಟಕರವಾಗಿತ್ತು. ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ದೇವರ ಜಾತ್ರೆಗಳು ಮಾಡ್ಲಿಕ್ಕೆ ನಮ್ಗೇನು ಹಣದ ಕೊರತೆ ಇಲ್ಲ. ದೇವರು ಏನು ಹಲವಾರು ಹರಕೆಗಳು ಮಾಡ್ಲಿಕ್ಕೆ ನಮ್ಗೆ ಹಣದ ಕೊರತೆ ಇಲ್ಲ. ಇಂಥ ಕಾರ್ಯಕ್ರಮಗಳನ್ನು ನಾವು ರೂಪಿಸಬೇಕಾದ್ರೆ ಬಹಳ ನಾನು ತೊಂದರೆಯನ್ನು ಅನುಭವಿಸಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಮಾಪಣ್ಣ ಒಬ್ಬನೇ ಒಬ್ಬನೇ ಬರ್ಲಕತ್ತಾನ, ಇಲ್ಲಿದ್ದವ್ರಿಗೆ ಫೋನ್ ಮಾಡಿ ಡೈವರ್ಟ್ ಮಾಡು, ಇದು ಎಲ್ಲ ಬಿಡಬೇಕು. ನಾನು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಾ ಏನಾದರೂ ಆಗ್ಬೇಕು ಮಾಡ್ಬೇಕಂತ ಒಂದು ಉದ್ದೇಶದಿಂದ ಅಲ್ಲ. ನಾನು ಕಾರ್ಯಕ್ರಮ ಮಾಡಿ ಜೇವರ್ಗಿ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಮಾಡ್ಬೇಕಂತಕ್ಕಂಥ ಉದ್ದೇಶ ನನಗಿತ್ತು. ಬಟ್ ಹಳ್ಳಿಯಲ್ಲಿ ಈ ಕಾರ್ಯಕ್ರಮದ ಅವೇರ್ನೆಸ್ ಆಗಬೇಕು, ಸಂವಿಧಾನದ ಬಗ್ಗೆ ಅರಿವು ಬರಬೇಕು, ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳು ಜನರಿಗೆ ತಿಳಿಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಹೊರತಾಗಿ ಬೇರೆ ಯಾವುದೋ ಇದರಿಂದ ಉದ್ದೇಶ ಇಲ್ಲ ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಮ್ಮೆಲ್ಲ ಸ್ನೇಹಿತರು ಸರ್ಕಾರಿ ಹುದ್ದೆಗಳನ್ನ ಪಡೆದಿದ್ದಾರೆ. ಅವರಿಗೆ ಯಾಕೆ ಸನ್ಮಾನ ಇಟ್ಕೊಂಡಿವಪ್ಪ ಅಂತಂದ್ರೆ ನಮ್ಮಲ್ಲಿ ಬಹಳ ಜನ ವಿದ್ಯಾವಂತರು ಇಲ್ಲ. ನಾವು ಒಂದು ಉನ್ನತ ಹುದ್ದೆಗೆ ಹೋಗುವಷ್ಟರಲ್ಲೇ ನಮ್ಗೆ ಏನಾದರೂ ಅಡೆತಡೆಗಳು ಬರ್ತವೆ. ಅದಕ್ಕಾಗಿ ನಾವು ಅದು ಅರ್ಧಕ್ಕೆ ವಿದ್ಯೆಯನ್ನು ಮೊಟಕುಗೊಳಿಸಿ ನಾವೇನಾದ್ರೂ ಕೈ ಬಿಟ್ಟು ನಾವು ಹೊಲ ಮನೆ ಏನೋ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಗೆ ಬರ್ತದೆ. ಇವರೆಲ್ಲರೂ ಕೂಡ ರೈತರ ಮಕ್ಕಳೇ ಇದ್ದಾರೆ. ನಮ್ಮ ಯುವಕರಿಗೆ ಹೇಳ್ಕೊಡ್ತೇನೆ ನಾನು, ನಮ್ಮ ಅಪ್ಪ ಕೂಲಿ ಮಾಡ್ತಾನ, ನಮ್ಮ ಅವ್ವ ಕೂಲಿ ಮಾಡ್ತಾಳ, ನಮಗ್ ಬಡತನದ. ಈ ಬಡತನದಿಂದ ಇವರೆಲ್ಲ ನಮ್ಮ ಶಿವರಾಜ್ ನೇಣಿಗೆ ಅವ್ರ ಅಪ್ಪ ಕುರಿ ಕಾಯ್ತಿದ್ದ, ಇವತ್ತು ಶಿಕ್ಷಕ ಆಗ್ಯಾರ ಅವ್ರು. ನಮ್ಮ ಹಸಿನಾ ಬೇಗಮ್ ಅವ್ರು ಇವತ್ತು PSI ಆಗ್ಯಾರ, ನಮ್ಮ ದೊಡ್ಡಮನಿ ಅವ್ರು PSI ಆಗ್ಯಾರ, ನಮ್ಮ ಮತ್ ಬೇರೆ ಒಬ್ರು ಏನಾದ್ರು ಕೋಪರೇಟಿವ್ ಡೈರೆಕ್ಟರ್ ಆಗ್ಯಾರ. ಇದಕ್ಕೆಲ್ಲ ಕಾರಣ ಏನಂದ್ರೆ ಅವ್ರ ಶ್ರಮ. ಸಂವಿಧಾನದ ಲಾಭಗಳನ್ನ ನಾವೆಲ್ಲರೂ ಕೂಡ ಪಡ್ಕೋಬೇಕಾದ್ರೆ ಸರಿಯಾಗಿ ನಾವು ಓದ್ಬೇಕು. ನಾವು ಯಾರೋ ಒಬ್ಬ ಬೀರ್ ಕೊಡ್ತಾನ, ಒಬ್ಬ ಬಿರಿಯಾನಿ ಕೊಡ್ತಾನ ಅಂತಕ್ಕಂಥವನಿಂದ ನಾವು ಬಾಸ್ ಅಂತ ಹೋಗ್ಲಕತ್ತೀವಿ. ನಮ್ಗೆ ಯಾರೂ ಬಾಸ್ ಅಲ್ಲ, ನಮಗ್ ಬಾಸ್ ಇರೋರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ಭಾರತದ ಸಂವಿಧಾನ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನೆನ್ಪಿಡ್ಬೇಕು. ಅದಕ್ಕಾಗಿ ಯಾರೂ ಕೂಡ ತಮ್ಮ ಓದಿನಲ್ಲಿ ಹಿಂದೆ ಹಾಕ್ಬಾರ್ದು, ಓದಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಂದಿನ ಸಂವಿಧಾನ ಸಮರ್ಪಣೆ ದಿನಕ್ಕ ನಮ್ಮಲ್ಲಿ ಕೂಡ ಸರ್ಕಾರಿ ನೌಕರಸ್ಥರಾಗಬೇಕು, ಒಳ್ಳೆಯ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಧ್ವನಿ ಎತ್ತಕ್ಕಂಥ ಹೋರಾಟಗಾರರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ಇಲ್ಲಿಯವರೆಗೆ ಈ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ಮಾಪಣ್ಣ ಜಿ ಕಟ್ಟಿಯವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮ.